ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur Adiparashakti SiddharPeedam ದ ಅವತಾರ ದೈವ, ಒಂದೇ ತಾಯಿ ಒಂದೇ ಕುಲ ಎಂಬ ಒಗ್ಗಟ್ಟನ್ನು ಸಾರಿದ ಏಕೈಕ ಗುರು.
ಮಹಿಳೆಯರಿಗೆ ಆಧ್ಯಾತ್ಮಿಕದಲ್ಲಿ ಮುಖ್ಯತ್ವ ನೀಡಿದ ಪಿತಾಮಹ. ಮಂತ್ರಗಳು, ಯಾಗಪೂಜೆ, ಆರಾಧನಾ ವಿಧಾನವನ್ನು ನೀಡಿ ಅದರ ಶಕ್ತಿಯನ್ನು ಈ ಜಗತ್ತಿಗೆ ತಿಳಿಸಿದ ಬಂಗಾರು ಅಮ್ಮ.
ಪ್ರಕೃತಿಯೇ ದೇವರು, ಪಂಚಭೂತಗಳಲ್ಲಿ ದೇವರನ್ನು ಕಾಣು ಎಂದು ಬೋಧಿಸಿ ಜಗತ್ತಿನಾದ್ಯಂತ 7,000ಕ್ಕೂ ಹೆಚ್ಚು ಮಂಡಳಿಗಳನ್ನು ಸ್ಥಾಪಿಸಿ ಲೋಕವೆಲ್ಲ ಶಕ್ತಿ ಮಾರ್ಗದಲ್ಲಿ ಬೆಳಗಲು, ಪ್ರತಿಯೊಬ್ಬರ ಮನ ಕೊರಗುಗಳು ನೀಗಲು ಜ್ಯೋತಿ ಸ್ವರೂಪದಲ್ಲಿ ನಮ್ಮನ್ನು ಅನುಗ್ರಹಿಸುತ್ತಿರುವ
ಓಂಕಾರ ದೈವ ಪೂಜ್ಯನೀಯ ಬಂಗಾರು ಅಮ್ಮನವರ 85ನೇ ಅವತಾರ ಶುಭ ದಿನ ಮಹೋತ್ಸವ.
ಇದೇ ಮಾರ್ಚ್ 3ರಂದು Melmaruvathur Adiparashakti SiddharPeedam ದಲ್ಲಿ ವಿಜೃಂಭಣೆಯಾಗಿ ಆಚರಿಸಲಾಗುತ್ತಿದೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಿ. ಓಂ ಶಕ್ತಿ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om. Om Shakti Om Shakti Om Shakti Om. Om Shakti Om Shakti Om Shakti Om. Om Om Om.
OmSakthi.
ಓಂ ಶಕ್ತಿ. ಧ್ಯಾನದ ಮೂಲಕವಾಗಿ ಸಿಗುವಂತಹ ಶಕ್ತಿ ಬೇರೆ. ಅಡಿಗಳಾರ್ ನಿಮ್ಮ ಬಳಿ ತೋರುವಂತಹ ಪ್ರೀತಿಯಿಂದ ನೀವು ಹೊಂದುವಂತಹ ಶಕ್ತಿಯೇ ಬೇರೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.